ಅಂದ್ರೆ ಅನ್ನತ್ತಿಲ್ಲ, ಅವ್ ಬಂದಿದ್ದ ಎಲ್ಲೂ ಬರತ್ತ ನೋಡ್ರಿ. ಸ್ಕೂಲಿಗೆ ಬಂದಿದ್ವಿ. ಕುಮಾರ್ ಸರ್ ಬಂದು ಹೇಳಿಲ್ಲ, ಕುಮಾರ್ ಸರ್ ಬಂದಿದ್ದ. ಇವ್ರ ಮನೆ ಇಲ್ಲ ಅದಲ್ಲ ರೀ, ಇವ್ರ ಮನೆ ಹೊಂಟಿದ್ವಿ ಈಗ ಜಸ್ಟ್. ಹಾ, ಇಲ್ಲಿ ನೋಡ್ರಿ, ಸೂಪರ್ ಸ್ಟಾರ್ ಚಂದ್ರು ಅವರು. ಇಲ್ರಿ, ರಾಮದುರ್ಗ ಏನ್ರು ಅಲ್ಲಿ ಲಾಗ್ದಾಗ ಅಡಿಗೆ ಫುಲ್ ಬಂದೈತಿ ನೋಡ್ರಿ ಇಲ್ಲ.
ಎಲ್ಲರಿಗೂ ನಮ್ಮ ಬ್ಲಾಗಿಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ಬ್ಲಾಗ್ ಎಲ್ಲಿ ಸ್ಟಾರ್ಟ್ ಆಗ್ಯದ? ಮಕ್ಕೊಂದೇನು ರೀ. ಮಕ್ಕೊಂದು ಏನು ಮಾಡತ್ತೇನೆ ಅಂದ್ರೆ ಸೌರಭ್ ಜೋಶಿ ವ್ಲಾಗ್ಸ್. ಯಾಕಂದ್ರೆ ನಮ್ಮ ಇನ್ಸ್ಪಿರೇಷನ್ ಅವರು ಸೌರಭ್ ಜೋಶಿ. ಅವ್ರದ್ದು ವ್ಲಾಗ್ ನೋಡೋದು ನೋಡ್ರಿ. ಅದು ಎತ್ಕೊಳ್ಳಿ, ಅವ್ರದ್ದು 8 ಗಂಟೆಗೆ ನೋಡಲಿಲ್ಲ ಅಂದ್ರೆ ಒಂಥರ ಅನ್ಸುತ್ತೆ. ವ್ಲಾಗ್ ಕಂಟಿನ್ಯೂ ಡೈಲಿ ನೋಡ್ತಾನೆ ರೀ. ಅವ್ರ ವ್ಲಾಗ್ ಕಂಟಿನ್ಯೂ ನೋಡ್ತಾನೆ. ಒಟ್ಟು 2 ವರ್ಷದ ಮ್ಯಾಲೆ, 3 ವರ್ಷ ಒಟ್ಟು ನಾನು ನೈನ್ತ್ ಇದ್ದಾಗಿಂದ ನೋಡತ್ತೀನಿ ನೋಡ್ರಿ. ಅವ್ರ ವ್ಲಾಗ್ ನೈನ್ತ್ ಇದ್ದಾಗಿಂದ ನೋಡತ್ತಾನೆ. ವ್ಲಾಗ್ ಕಂಟಿನ್ಯೂ ನೋಡ್ತಾನೆ, ಡೈಲಿ ವ್ಲಾಗ್ ನೋಡ್ತಾನೆ ನೋಡ್ತಾನೆ. ಒಂದು ದಿವಸ ಬಿಟ್ಟು ಒಂದು.
ನಮ್ಮ ದೋಸ್ತ್ ಬಂದಿದ್ದ, ಬೆಳಗಾವಿ ಅಂತ ಬಂದಿದ್ರು. ಅವ ಚಂದ್ರ ಅನ್ನತ್ತಿಲ್ಲ, ಅವ ಬಂದಿದ್ದ. ಎಲ್ಲೂ ಬೆಳ ತಗೋತ ನೋಡ್ರಿ. ಯಾವ ರೀ, ಎಲ್ಲೂ ಬೆಳ ಪ್ಯಾಕ್ ಆಗತೈತಿ. ಬೆಳಗಾವಿ ಅಂತ ಬಂದಾರ ಸಂಬಂಧ ಎಲ್ಲೂ ಬೆಳ ಕೊಡಾಕಂತ. ಸ್ಕೂಲಿಗೆ ಬಂದಿದ್ವಿ. ಕುಮಾರ್ ಸರ್ ಬಂದು ಹೇಳಿಲ್ಲ, ಕುಮಾರ್ ಸರ್ ಬಂದಿದ್ದು. ಈ ಇದಕ್ಕೆ ಸ್ಕೂಲು ಇಲ್ಲಿ ಎಲ್ಲೂ ಬೆಳ ಎಲ್ಲೂ ಬೆಳ ಕೊಡಾಕ ಬಂದಿದ್ವಿ. ಈಗ ಜಸ್ಟ್ ಇವ ಕರ್ಕೊಂಡ್ ಬಂದಿದ್ರಿ ಇವ.
ಹೊಸಬ್ರು ಇವರೆಲ್ಲ.
ಹಾಂ, ಹೌದು.
मजा नहीं आ रहा है।
ಆಗ ನಾವಿದ್ದ ಬೇರೆ ಇತ್ತು.
ಬರೀ ಇನ್ನು ಹಳೆ ಪ್ರೈಮರಿ ಐತಿ, ಇದು ಹೈಸ್ಕೂಲ್ ಇದು ಅಷ್ಟೇ ಇದೆ ಅಟ್ಟ ಹೈಸ್ಕೂಲು. ಇನ್ನು ಪ್ರೈಮರಿ ಹೋಗುಂಟ್ರಿ. ಪ್ರೈಮರಿ ಹೋದ ಕೂಡ ಸಿಗ್ತೇನೆ ನಿಮ್ಗೆ. ಡೈರೆಕ್ಟ್ ಪ್ರೈಮರಿ ಇಲ್ಲ ಅಲ್ಲೇನಾ? ಆಯ್ತು ಗೈಸ್, ಪ್ರೈಮರಿ ಹೋಗೋಣ, ಅಲ್ಲಿ ಸಿಗ್ತೇನೆ ನಿಂಗೆ ಡೈರೆಕ್ಟ್. ನಿಮ್ಗೆ ಗಾಡಿ ಹೊಡ್ತಾನೆ ರಸ್ತೆ ಈಗ. ಫೋಟೋ ತಗೋತೀನಿ, ಫೋಟೋ ತಗೋತಾನೆ ಅವ್ರು ಸ್ಕೂಲ್ ಜೋಡಿ ತಗೋತಾನ. ಕೊಟ್ವಿ, ಇಲ್ಲಿ ಕೊಟ್ವಿ. ಯಾಕಂದ್ರೆ ಕ್ಲಾಸಾಗ ಏನು ಲಾಗ್ ಮಾಡೋದು, ಸ್ಟಡಿ ಓದ್ತಿರ್ತಾರೆ ಹುಡುಗರು, ಹೇಳ್ತಿರ್ತಾರೆ, ಸುಮ್ಮ ಲಾಗ್ ಮಾಡಲಿಲ್ಲ. ಈಗ ಇದು ಇವ್ರದ್ದು ದೋಸ್ತರ ಮನೆಗೆ ಹೋಗೊಂಡ್ರಿ. ಈಗ ಅದನ್ನೆಲ್ಲ ಲಾಗ್ ಮಾಡಕ್ಕೆ ಹೋಗಲ್ಲ, ಯಾಕಂದ್ರೆ ಉಪಯೋಗ ಇಲ್ಲ ಇವ್ರ ದೋಸ್ತ್ರು ಅವರೆಲ್ಲ. ಅದಕ್ಕೆ ನಾವೀಗ ಹುಲ್ಲಿ ಹೋಗೊಂಡ್ರಿ, ಅಲ್ಲಿ ಬ್ಲಾಗ್ ಮಾಡ್ತಾನೆ ನೋಡ್ರಿ. ಆ ಸೈಡ್ ಬ್ಲಾಗ್ ಮಾಡ್ತಾನೆ, ಅಲ್ಲಿ ನೋಡಂತ್ರ. ಗಾಡಿ ತೆಗ್ಯಾತಾನ ಹುಡುಗ.
ಚಂದು, ಚಂದು, ಚಂದು.
ದಿನ ಬಂದ ನೋಡ್ರಿ ಇವಾಗ. ನಾನು ಇವ ಬಂದ ನೋಡ್ರಿ. ನಿನ್ನೆ ಫೋನ್ ಹಚ್ಚಿ ಮಗ ಹೊಳಪ.
ನಿನ್ನೆ
ವಿಡಿಯೋ ಅನಲೈಸ್ ಮಾಡ್ತಾರ ಫಸ್ಟ್ ಅವ್ರ.
ಮಿನಿಮಮ್ ನಿನ್ ಮ್ಯಾಲೆ 100 ರಿಪೋರ್ಟ್.
ಹಾ, ಹತ್ತ.
10 ರಿಪೋರ್ಟ್.
ಇವ ಗೊತ್ತದಿಲ್ಲ ರೀ, ಹಳೆ ಬ್ಲಾಗ್ದಾಗ ಬಂದಾನ್ರಿ ಇವ.
ಹೇಳ, ಇನ್ನೊಂದು ಒಳಗೆ ಹಾಕ.
ಪಾಪ ಅಂತ ಐತೆ.
ಹಾಕಿ ಹಾಕಿ ಒಳಗೆ.
ಸ್ವೀಟ್.
ಏನದ?
ಶಿವಪುರಿ ಸ್ವೀಟ್ ಹಾಕ್ಸ್ಬೇಕು.
ಅನ್ ಎರಡು ಎರಡು ನಮ್ಗೆ.
ಅವ ಮಿಕ್ಸ್ ಮಾಡೋಣ.
ಮಿಕ್ಸ್ ಮಾಡ, ಮಿಕ್ಸ್ ಮಾಡ. ನೆಕ್ಸ್ಟ್ ಇಲ್ಲ, ಶಿವಪುರಿ ಶಿವಪುರಿ ಬರ್ತೈತೆ.
ಬ್ಯಾನರ್ಗಳು.
ನಿಮ್ದನ? ಶಿವಪುರಿ ತಿನ್ನೋ ಬರ್ರಿ. ಒಂದು ಶಿವಪುರಿ ಬಂದೈತಿ. ಈ ಒಂದು ಇನ್ನ ಮಾಡತ್ತಾರ ಈಗ ಜಸ್ಟ್. ನಾವು ಆರಾಮ್ ತಿನ್ನೋಣ್ರಿ. ತಿಂದ್ ಮುಗ್ಸತ್ರಾಗ ಆರಾಮ.
ಏ, ಆರಾಮ್ ಆರಾಮ್ ತಿನ್ನು.
ಅದು ತಿಂದ ಆದ್ಮೇಲೆ ಇವನ್ ತರ ಮತ್ತೆ ತಿಂತೇವೆ ಅದ್ರ.
ಇನ್ನೂ ಒಂದು ಪ್ಲೇಟ್ ಹೇಳ್ತೀನಿ ಅದಕ್ಕೇನು.
ತಿನ್ನಂಬರಿ ಶಿವಪುರಿ.
ಮಾಡಿದ್ವಿ. Gimbal ನೋಡ್ರಿ, ಫಸ್ಟ್ ಟೈಮ್ ಮುಟ್ಟತಾನ ಗಿಂಬಲ್ನ ಇದನ್ನ. 10,000 ರೂಪಾಯಿ ಅಂತ್ರಿ gimbal. ನಾನು ಮನ್ಸಿಗೆ 10,000 ರೂಪಾಯಿ ಗಂಟ್ಲೆ gimbal ಕೊಟ್ಟು ತೊಗೊಂತ ಅದೃಷ್ಟ ನಮ್ಗೆ ಇಲ್ಲ ಈಗ. ಬರೀ ಕನಸು ಹಠ ಕಾಣತ್ರಿ ನಾವು ಈಗಿಲ್ಲ ಅಂಥದೆಲ್ಲ. Gimbal ಹೆಂಗೆ ಬೆಂಕಿ ಐತ್ಲಪ್ಪ.
ಹೇಳ್ತಾನ.
ಮಸ್ತ್ ಐತೆ. ಇದು ಸ್ಲೋ ಭಾಳ ಐತಪ್ಪ. ಇಷ್ಟನ ಇದು ಗೊತ್ತವ್ರಿಗೆ ಗೊತ್ತಿಲ್ಲ ರೀ ಇದನ್ನೆಲ್ಲ. ನೋಡೋಣ ಯಾವಾಗ ಕನಸು ಕಾಣೋದಾಗೈತಿ ಇದತ್ತು ನೋಡ್ರಿ. ಇದ್ರದ್ದೆಲ್ಲ ಇವು ಈ ಥರ ಮಾಡತ್ತಾನ್ರಿ ಅವ. 360 ರೊಟೇಟ್ ಆಗಿ ಮಾಡತ್ತಾನ ರೀ, ಮಸ್ತ್ ಮಾಡತ್ತಾನ ನೋಡ್ರಿ. ಎಲ್ಲ ಆಪ್ಷನ್ ಮಾತ್ರ ಬೆಂಕಿ ಐತಿ ಇದು. ಆಸೆ ಭಾಳ ಕೆಟ್ಟ ಇಷ್ಟ ಆತ್ರಿ. 10,000 ರೂಪಾಯಿ ಗಂಟ್ಲೆ ಕೊಟ್ಟಿಗೆ ತೊಗೊಂತದೇನಿಲ್ಲ ನಮ್ಗೆ ಈಗ. 10,000 ರೂಪಾಯಿ ಗಂಟ್ಲೆ ಕೊಟ್ಟ ತೊಗೊಂತದ್ ರೊಕ್ಕ ಇಲ್ಲ ಇಷ್ಟ. ಬರೀ ಮೈಕ್ ತೊಗೋಕೆ ರೊಕ್ಕ ಇಲ್ಲ ರೀ ನನ್ನ ಕಡೆ ಈಗ. ಅದೆಲ್ಲಿ ತೊಗೋತೇನೆ ನಾ ಈಗ, ಹೌದಲ್ವ? 1,000 ರೂಪಾಯಿ ಮೈಕ್ ತೊಗೋಕೆ ರೊಕ್ಕ ಇಲ್ಲ, ಇದು ನಾನು ತೊಗೋದ ನೋಡಿದ್ರೆ ಏನಾಕತ್ತ ನೋಡ್ರಿ. ಹಿಂಗೆ ಐತೆಲ್ಲ, ಮಸ್ತ್ ಐತಿ. ಇವ್ರ ಮನೆ ಇಲ್ಲ ಅದನ್ಲ ರೀ, ಇವ್ರ ಮನೆಗೆ ಹೊಂಟಿದ್ವಿ ಈಗ ಜಸ್ಟ್. ಇಲ್ಲಿ ಹುಳಿ ಕಟ್ಟಿಸ್ಕೋತೇವೆ ಪಾರ್ಸಲ್. ಗಿರ್ಮಿಟ್ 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 ಪಾರ್ಸಲ್ ಕಟ್ಟಿಸ್ಕೋತೇವೆ. ಗಿರ್ಮಿಟ್ ಅಂಡ ಮಿರ್ಚಿ ಬಜ್ಜಿ. ನೀನು ತೋರ್ಸತ್ತಿಲ್ಲ ಅದ್ರಾಗ. ಎಸ್, ಹೇಳಿಲ್ಲ ನಿಮ್ಗೆ ತೊಗೊಂದೇವಂತ.
ಏ ಅಲ್ಲ ಅಲ್ಲ, ಏರ್ ಇಂಡಿಯಾ.
ಗಿರ್ಮಿಟ್ಟು ಅಕ್ಕ ಅದಾರ, ಗಿರ್ಮಿಟ್ ಹಾಕತ್ತಲ್ಲ ಎಲ್ಲಾರು.
ಏರ್ ಇಂಡಿಯಾ ನೇವಿ ಬರಲ್ಲ, ಏರ್ ಫೋರ್ಸ್ ಬರ್ಬೇಕು.
ಅಕ್ಕ ಹಾಯ್ ಅಣ್ಣ, ಹಾಯ್ ಹಾಯ್.
ನೇವಿ ಮತ್ತೆ.
ಅಮ್ಮ ಅವರೇ ಹಾಯ್ ಅಂತಾರೆ.
ನಮಸ್ಕಾರ ಆಗೋದು.
ನಮಸ್ಕಾರ ಚಂದ್ರ ಅವರೇ.
ಬಾಯ್.
ಮಸ್ತ.
ನನಗೆ ಫೋನ್ ಬಂತು, ಬೇರೆ ಬಂತು ಫೋನ್ ನನಗೆ.
ಎಸ್, ಪದ್ಯ ಸರಿ ನೋಡ್ರಿ, ಪದ್ಯ ಸರಿ.
ಯಪ್ಪ.
ನಾನು ನಂದು ಲಾಗ್ ಮಾಡತ್ತಲ್ಲ
ತಿನ್ನೋದ್ರ ಬಿಡಲಿ.
ಬರತ್ತಲ್ಲ. ಗಿರ್ಮಿಟ್ ಆ್ಯಂಡ್ ಬಜ್ಜಿ. ನೀವು ತಿನ್ನಾದ.
ಆ ಮಿರ್ಚಿ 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 ರೇ ಮಿರ್ಚಿ ರೇ ಮಿರ್ಚಿ ತಿನ್ನಿ. ಹ್ಮ್ ಹ್ಮ್ ಹ್ಮ್.
ಗೈಸ್, ಚಾರ್ಜ್ ಫೋನ ಚಾರ್ಜ್ ಇಟ್ಟ ಲಾಗ್ ಮಾಡತ್ತೆ. ಚಾರ್ಜ್ ಇಲ್ಲ ಫೋನ್ದಾಗ.
ಟೆಕ್ನಾಲಜಿಯಾ.
ಚಾ ಐತಿ, ಇದು ಕುಲ್ಲಡ್ ಚಾ ಅಂತಾರಲ್ಲ ಇದು. ಚಾ ಚಾ ಕುಡಿಯೋಣ್ರಿ. ನೀವು ಚಾ ಕುಡಿತಾನ.
Chandu, Chandu.
ಚಾ ಕುಡ್ದಾದ್ಕೂಡ್ಲೆ ಸಿಗ್ತಾನೆ ನಿಮ್ಗೆ ಪದ್ಯ ಸರಿ.
ಇವಂಗ ಒಂದ್ ಚಸ್ಮಾ ನೆಟ್ಟಾಗ ಇಡಾಕ್ ಬರವಲ್ತು, ಉಲ್ಟಾ ಇಟ್ಟಾನ.
ಏ ನಂಗ
ತಡಿ, ಇಲ್ಲಿ ಕೊಡ್ತೇನೆ. ಅಮ್ಮು ಅದ ನೋಡ.
ಇವ ಹಾಕೊಳ್ಳೆ ಚಸ್ಮಾ ಹಾಕೋ ಚಂದ್ರನ ಹಾಕೋ.
ಸುರಸುಂದರ ಸುರಸುಂದರ ವಾರೆವಾ.
ಆರಾಮೈತಿ.
ಚಂದ್ರು ಚಂದ್ರು ಬರ್ರಿ ಇವ್ರ ಅಂಗಡಿಗೆ.
ಆಗ್ಬೇಕಾಗಿತ್ತು.
ಸ್ಟುಡಿಯೋಗೆ ಹೋಗೋಣ್ರಿ. ಫೋಟೋ ಸ್ಟುಡಿಯೋ ಮನೆ ತೋರ್ಸಿಲ್ಲ ನಿಮ್ಗೆ, ಅಲ್ಲಿ ಹೋಗೋಣ್ರಿ ಆರಾಮ್ಸೆ. ಹಾಂ, ಗಾಡಿ ಹೊಳ್ಸ, ಗಾಡಿ ಹೊಳ್ಸ. ಈ ಬಸ್ ಹಚ್ಕೊಂಡ್ರಿ. ಮೋತಿ ಗೀತಿ ತಗೊಂಡ್ ಫ್ರೆಶ್ ಅಪ್ ಆಗ್ಯಾ. ಪ್ಲಾಟಿನ.
ಚಂದ್ರ ನನ್ ಕರ್ಕೊಲಿ.
ಚಂದ್ರನ ಎಲ್ಲದ ನಾವು? ಚಂದ್ರನ ಬರವಲ್, ಚಂದ್ರನ ನಾಪತ್ತೆ ಎಲ್ಲದ ನೋಡು.
ಎಲ್ಲಿ ಕಾಟಿಲ್ಲ.
ಮಗ ಬರೋದು ಬಾಳತ್ ಮಾಡ್ತಾನ ಫುಲ್.
ನೋಡ್ಲಿ ಇಲ್ಲಿ.
ಏನತ್ತ?
ಮುಂದೆ ಲೈಟಿಂಗ ಲೈಟ ಪಕ್ ಪಕ್. ಥಂಡಿ ಇಲ್ಲಿಪ್ಪ ಈ ಕಡೆ ಸೌಕರ.
ಎಲ್ಲೇ ಯಾಕಡೆ ಐತಿ? 4 ದಿವಸ ಆತ್ಲೆ ತಂಡೆ ಇಲ್ಲ.
ಚಲೋ ಆದ್ ಬಿಡ್ಲಿಪ್ಪ.
ಸೆಕೆ ಆಗತೈತ್ಲಿ.
ಬೆಳಿಗ್ಗೆ ಸೆಕೆ ಆಗತ್ತದ ಬಿಡ್, ನಂಗೂ ಆಗತ್ತದ ಫುಲ್ ಹೀಟ್ ಆಗತ್ತದ, ಫುಲ್ ಆಗತ್ತೈತಿ.
ಯಾಡ ಸೆಕಿ? ಥಂಡಿ ಇರ್ಲಿ, ನಡಿತೈತಿ, ಥಂಡಿ ತಡ್ಕೋಬೋದು.
ಅವ್ವ ಥಂಡಿ ನಡಿತೈತಿ. ಏ ಚಂದನ ಯಾವಾಗ ಬರ್ತಾನೋ?
ಚಂದು ಬಾರೋ.
ಚಂದ್ರು ಬಾರೋ. ಎಸ್ ಅವ ಬರ್ತಾನ ಬಿಟ್ರೆ ಅವ್ನು ಬರೋ ಟೈಮ್ ಮಾಡ್ತಾನ, ನಾವು ಹೋಗೊಂಬರ್ರಿ. ಬಂದ್ ನೋಡ್ರಿ ಚಂದನ
ಸುರಸುಂದರ ಸುರಸುಂದರ.
ಬಂದ. ಏ ಮಳಿ ಬರಾಕತ್ತಿ.
ಚಂದನ ಜೋಕೆಟ್ ಹಾಕೋಣ ಮೇಲೆ ಯಾವ.
ಹನೇನಿ ಹನೇನಿ ಫೋಟೋ ಸ್ಟುಡಿಯೋ ಇದಾರೆ ಮನೆ ಸ್ಟೋಟಿನ್ಲೆ ಫೋಟೋ
ಮೊದ್ಲ
ಮೇಡಮ್ ಇಲ್ಲೇ ನೋಡಿ, ಬದುಕಿ ಬಂದಿದ್ದಾನೆ ಮತ್ತೆ.
ಸ್ಟುಡಿಯೋ.
ಅಲ್ಲೇ ಮೊದ್ಲ ಮೊದ್ಲ ಹೇಳಿದ್ರೆ ಮೊದ್ಲ ರೆಡಿ ಮಾಡ್ತಿದ್ಲಿ.
ಏ ಜಿಪ್ ಇಲ್ಲ ಪಟ್ನ.
ಈಗ
ಇವ್ರ ಫೋಟೋ ಸ್ಟುಡಿಯೋ ಇದೆ.
ಸರಿ, ಈ ಕಡೆ ಬಾ.
ಕ್ಯಾಮ್ರಾ ಸೇರಿ ಎಲ್ಲೇ ಡ್ರೋನ್ ಸ್ಟಾರ್ಟ್ ಆಗೈತಿ ಮಚ್ಚ? ಸ್ಟಾರ್ಟ್ ಆಗಿಲ್ಲ.
ನಂದು
ಚಾಲೋ ಆಯ್ತದ, ಹರಂಗಿಲ್ಲ.
ಓಹೋ, ಗಾಡಿ ಚಾರ್ಜ್ ಆಗೈತಿ.
ಗಾಡಿ ಚಾರ್ಜ್ ಆಗೈತಿ, ಚಾರ್ಜ್ ಇಲ್ಲ.
RC car ಇದ, RC car ಇದ. RC car start ಆಗಿಲ್ಲ.
ವಿತ್ ಕ್ಯಾಮ್ರಾ ಅದ, ಚಾಲೋ ಆಯ್ತದ, ಚಾರ್ಜೇ ಹಾಕ್ಬೇಕಟ.
ವಿತ್ ಕ್ಯಾಮ್ರಾ ಚಾರ್ಜ್ ಹಾಕ್ಬೇಕ್ರಿ ಅದ.
ಚಾರ್ಜೇ ಹಾಕಿ ಹೋಗೋಣಲ್ಲ.
ಆ ಡ್ರೋನ್ ಕ್ಯಾಮ್ರಾ ತೆಗೆದು ಅದ್ರ ಹಾಕಿದೆ ನೀ ಹೆಂಗ?
ಹಾ.
ಎಸ್ ಇವ್ ಕುಂತ ನೋಡ್ರಿ ಇಲ್ಲಿ.
ಆ ಡ್ರೋನ್ ಕ್ಯಾಮ್ರಾ ತೆಗೆದು ಕಾರ್ನ್ಯಾಗ ಫಿಟ್ ಮಾಡ್ಯಾನವ.
ಅದ RC car ಮಸ್ತ್ ಇರ್ತದ ಕಾರ್ ಗಾಡಿ ಅದ.
ಈಕ್ಯಾಕೆ ಹಚ್ಚಾಳು
ಅವು ರೆಡಿ ಮಾಡ್ಯಾನ, ಆರ್ಸಿ ಇದ್ದಿದ್ದಿಲ್ಲ ಅದು, ರೆಡಿ ಮಾಡ್ಯಾನ.
ಹಾ,
ಲೈ ಎಲ್ಲಡ
ಅದು ಎಲ್ಲಿ ಹೋಗ್ತೈತೆ ವಿಡಿಯೋ ಮಾಡ್ತಿದ್ದೀನಿ.
ಫೋಟೋಗ್ರಾಫರ್ ರೀ ನಮ್ದು ಇವರೇ. ಯಾರ್ಯಾರು ಏನಾರ ಫೋಟೋ ಹೊಡ್ಸ್ಕೊಂಡಿದ್ರ ಅಮ್ಮ ಕಡೆ ಬರ್ರಿ.
ಯಾಕೆ ಅಂಬತ್ತ?
ಆರಾಮ್ಸೆ ಕುಂದ್ರು ಬರ್ರಿ ಇಲ್ಲಿ.
ನನಗೇನ್ ಗೊತ್ತಪ್ಪ, ನಿಮಗ್ ಗೊತ್ತ.
ಹಿಂದಡೆ ಹೋಗುವಾಗ ಸಿಗ್ತಾನೆ ನಿಮ್ಗೆ ಆರಾಮ್ಸೆ. ಯಾಕ್ಲಿ?
ಕೆಲ್ಸ ಅದಾವ ಏನ್ ಪರ್ಸನಲ್ ಕೆಲ್ಸ ಇರಬಾರ್ದು ಏನ್?
ದೋಸ್ತರ ಮನೆಗೆ ಹೊಂಟಿದ್ವಿ ನೋಡ್ರಿ. ಚಂದ್ರ ಅವ್ರ ದೋಸ್ತ ಅಂತ ಹುಲಿ ಕಟ್ಟಾಗ ಅಲ್ಲಿ ಹೊಂಟಿದ್ವಿ.
ನೋಡಿಲ್ಲ.
ಹೋದೆ ಸರಿ.
ಅಲ್ಲಿ ಬಂದೆ ರಂಡಿ ಮಗನ.
ಏನದ ಇವ್ರಿ ಇವ ನನ್ನ ತೆಗಿ ಹಂಗ ತೆಗಿತಿ ಏನನ್ನು ನಾವೊಂದು
ಕೊಡ ಐಫೋನ್.
ಜೇಜಮ್ಮ ಮಾಯಮ್ಮ
ತಕೊಂಡ.
ಐಫೋನ್ ಕೊಡ.
ಈ ವರ್ಷ ಮುಗಿತ್ರಾಗ, ಈ ವರ್ಷ ಮುಗಿತ್ರಾಗ ಆತ್ ಮಚ್ಚ ಕೊಡಿಸ್ತಾನಲ್ಲ.
ಐಫೋನ್ ನನಗೊಂದು ಕೊಡಸ್, ನೀವೊಂದು ತಗೋ.
ಜೇಜಮ್ಮ.
ಒಂದೊಂದು ಒಂದ್ ದಿವ್ಸ ಫಿಕ್ಸ್ ಫಿಕ್ಸ್
ಡನ್. ನೋಡ್ಲಿ ಹೆಂಗಮ್ಮ.
ಬಿಡ್ಲಿ. ಅವ್ರದೆಲ್ಲ ಐಫೋನ್ ಐತಿ, ಮಕ್ಕಳು ತೋತಾರೆ. ಅವ
ಏನದು?
ಫೋಟೋ ಹೆಂಗಮ್ಮ ಅದು?
ಯಾರು ನೀವು?
ಜೇಜಾಮ ಅಲ್ಲೇ, ಜೇಜಾಮಂದ ಜೇಜಾಮನ್ ಫೋಟೋ ಸೋಕಿ ಜೇಜಾಮಂದ ಬರ್ರಿ.
ಜೇಜಮ್ಮ ಗೊತ್ತೈತ್ ನಂಗ.
ಹೊಂಟ ನೋಡ್ರಿ ಇಲ್ಲಿ ಯಾಕಡೆ ಇಲ್ಲಿ
ನೋಡ್ಲಿ.
ಏನ ಹಾಯ್ ಬೇಬೀಸ್ ಅದಾವ್ರು ಸಣ್ಣ ಸಣ್ಣ.
ಹಾ,
ಏನ?
ಇಲ್ಲ ನೋಡು. ಎಷ್ಟು ಕೀಡ ಕಿಳಿತಾವಲ್ಲಿ ಅವ.
ಹಾ, ಎಲ್ಲೈತ್ಲಿ?
ಇಲ್ಲೆಲ್ಲ ಸಂಧಿ
ಸಂಜೆ ಇದೆ ಮತ್ತೆ ಸಂಜೆ ಎಲ್ಲಿ ನೀವು ಅರ್ಧ ಮರ್ಧ ಕೇಳಿ ಗೈಸ್, ನೀವು ಅರ್ಧ ಮರ್ಧ ಕೇಳಿ ಕರ್ಕೊಂಡು ಹೋಗ್ತಾನ್ರಿ ಹುಡುಗಿ.
ಅಲ್ಲ ಅಲ್ಲ, ಹೇಳ್ತೀನಿ. ಇದು ಹೆಂಗಂದ್ರ ಇದ ಐತ್ ನಿನ್ ಕಡೆ ಫೋನ್ ಯೂಸ್ ಮಾಡಕ್ ಬರಂಗಿಲ್ಲ ನಿಂಗೆ, ಹಂಗೈತಿ ಇದು.
ಹಾಂ ಹಾಂ ಹೌದ್ರಿ. ಒಂದು ಸ್ಟೆಪ್ ನೋಡ್ರಿ ಇಲ್ಲಿ,
ಎಲ್ಲಿ?
ಇಲ್ಲ ಇಲ್ಲ ಬಾ.
ಸ್ಟೆಪ್ಸ್ ಮಾಡ್ಬೇಕು, ಡ್ಯಾನ್ಸ್ ಕಲಿಬೇಕ್ರಿ ನಾನು. Dancer, I want to be dancer. Try ಮಾಡ್ಬೇಕ. ಅದಂಗೆ ಆ ಥರ ಹೆಂಗೆ ಹಾಕತ್ ಡ್ಯಾನ್ಸ್ ಹೆಂಗೆ. ಈ ಕಾಲು ನೋಡ್ರಿ ತಾಚ್ ಇಡ್ಲಿ ನಮ್ಗಟ್ಟ. ಹಾಂ, ಹಂಗಲ್ಲಿ ನಾನು ಲಾಗ್ ಮಾಡತ್ತೇನೆ ಪ್ರೆಸೆಂಟ್.
ಏನಮ್ಮ ನಿನ್ ಫೋನ್ಯಾಗ ಟಾರ್ಚ್ ಐತೆ ಹಚ್ಚೋಕಿನ.
ಮತ್ ಅಂದವ್ ನೀನ ದೋಸ್ತ ಕ್ಯಾಮ್ರಾ ತೆಗಿ ಅಂದವ್ರ ಇವ ದೋಸ್ತ. ಮತ್ತ ಇಂತ ಸ್ವಲ್ಪ ಮಾಡ್ ಕ್ಯಾಮ್ರಾ ತೆಗಿಪ್ಪ ಸೌಕರ್ಯ ಇಲ್ಲ ಅಂತ ತಾನ ಅಂತಾರ. ಮತ್ತ ನಮ್ಮ ಹಂಗೆ ಹೇಳ್ತಾರ ಇವರೆಲ್ಲ ಇಂಥವ್ರು ಆಗ್ಬಿಟ್ಟಾರ ಈಗ. ಹೋಗೊಂಬರ್ರಿ ಕ್ಯಾಮ್ರಾಮ್ಯಾನ್ ಇನ್ನು ಹುಳಿಕಟ್ಟಿ ಪ್ರೆಸೆಂಟ್ ನಾವು ಗುಡಿಲಿ ಅದ.
ಹಾ, ಇಲ್ಲೇ ಬನ್ನಿ ಗಿಡ.
ಬನ್ನಿ ಗಿಡ ಇಲ್ಲೇ. ಹಾಂ ಬಾ, ಮನಿ ಸಿಕ್ತ್ರೆ ಬರೀ ಪುಣ್ಯ ಆಗ್ತದೆ. ಚಂದ್ರೋಗ್ ಸಿಕ್ತ್ರೆ ಮನಿ.
ಏನೋ ಹೊರಕರಿಬೇಕ.
ಹಾಂ
ಸರಿ, ಅದ ಕರೆ.
ಮನಿ ಇದ ಮನಿ ರೀ. ಅವಂಗ ದೋಸ್ತಗೆ ಭೇಟಿ ಆಗೋನು, ದೋಸ್ತಗೆ ಭೇಟಿ ಹಾಕೊಳ್ಳಿ ಹೋಗುವಾಗ ಹೋದಾದ್ಕೊಳ್ಳಿ ಸಿಗ್ತೇನೆ ನಿಮ್ಗೆ ಅಲ್ಲಿ. ಅಮ್ಮಾಯವರು ಹೊಂಟ ಅಂದ್ರು. ಏ ಮತ್ತಲ್ಲಿ ಇದ ಬೆನ್ನಿ.
ನೋಡ್ಲಿ ಇಲ್ಲಿ ಅನ್ನ ಕಾರ್ ಅದ.
ಆ ಮನಿ ಇಲ್ಲೇ ಐತಂದ್ಲ ಇವ, ಮತ್ತೆಲ್ಲ ಹೊಂಟ.
ಹಾ, ಗೊತ್ತಿಲ್ಲ.
ಶ್ರೇಯಸ್ ನಾಯಕ್ ಅವ್ರ ಮಮ್ಮಿ ಸದ್ಯ ರಿಜಿಸ್ಟರ್ ಅದಾರ ಅವರು.
ನಾಯಕ್ ಅಂತ ನೋಡ್ರಿ, ಎಲ್ಲಿ ಐತೆ ನಾಯಕ್ ಅವ್ರ ಮನಿ?
ಯಾರು ಹೇಳ?
ನಾಯಕ್ ನಾಯಕ್.
ಶ್ರೇಯಸ್ ನಾಯಕ್.
ಶ್ರೇಯಸ್ ನಾಯಕ್.
ಶ್ರೇಯಸ್.
ಹಾಂ ರೀ.
ಇಲ್ಲೇ ಹೋಗೋಣ.
ಎಲ್ರಿ ನಿಮ್ಮ?
ಇಲ್ಲಿ ಲೈಟಿಗೆ ಕೊಂಬ ಐತ್ಲ, ಇಲ್ಲೇ.
ಹಾಂ ರೀ.
ಆ ತುಳಸಿ ಕಟ್ಟೆ ಐತ್ಲ?
ಹಾಂ ರೀ.
ಹಾ, ಅಲ್ಲೇ.
ಹಾಂ ಆಯ್ತು ಸಿಕ್ತ್ರಿ. ನಾ ಅದ ಮನಿ ಮನಿಪ್ಪ, ಇದು ಬೇರೆ ಮನಿ ಐತಿ.
ಏ ನೋಡ್ಲಿ ಎಲ್ಲಿ.
ಎರಡು ಸಲ ತೋರಿಸ್ತೆ.
ಹೊಳ ಹೊಳ ಬರತ್ತಪ್ಪ ನೀನ್ ನೋಡಿ, ನಂಗೆ ಗೊತ್ತಿಲ್ಲ.
CD Singh C Stranger Things cast Max ಅಂತ ಇದಾರ ಅವರು ಹೊಳೆ
ಇದನ್ನ ನೋಡಿಲ್ಲ.
ಸೋಂಬ ಇದ ಮನಿ ಗೈಸ. ಈಗ ಏನು ಆಗದ ಬೆಟ್ಟ ಹಾಕೊಂಡು ಸಿಗ್ತೇನೆ ನಾವು ಪದ ಸರಿ. ಅವ್ನು ಕ್ಯಾಮ್ರಾ ಶೇ ಇದಾರೆ ಎಲ್ಲಾರು ದೋಸ್ತರು, ಇವ್ನು ದೋಸ್ತೋಲ ನಮ್ಮ ದೋಸ್ತೋಲ, ಅದಕ್ಕೆ ಮಾತಾಡ್ಲವ್ರು ಯಾರು.
Go and come.
ಹ್ಞೂ ಬರ್ರಿ, ಗೇಟ್ ತಗದ. ಹ್ಞೂ ಮನೆ ಎಲ್ಲ ಅಂತ್ರಿ.
ಅಲ್ಲ ಅಲ್ಲ, ಓಕೆ.
ಏನಾತ?
ಇಲ್ಲಿ ನಡಿಲಿ ಟಾರ್ಚ್.
ಓ ಆಯ್ತು, ಮೋಟ್ರೆಲ್ಲ ಯೂಸ್ ಆಗ್ತಾ ಗೈಸ್.
ಇಲ್ಲ ಅಲ್ರಿ.
ಇದು ಮನೆ ಅಲ್ರಿ, ಬೇರೆ ಮನೆ ಐತಿ, ಬಾಜು ಹಿಂದಿನ ಓಣ್ಯಾಗ ಮನೆ ಐತಂತ. ಇವತ್ತು ನನ್ನ ತಮ್ಮೇಲೆ ಏನ ದೋಸ್ತ ಮನೆ ಹುಡುಕಾಡಕ್ ಹೋಗಿ ದೋಸ್ತ ಮನೆ ಸಿಗ್ಲಿಲ್ರಿ ಅಂತ ತಮ್ಮೇಲ್ರಿ ಇವತ್ತು ನಂದ.
ಮತ್ತ gimbal ಅಂದಲ್ಲಿ.
ಆ ಹಾಂ ಹೌದು, ಅದನ್ನ ಗೈಸ್ ಸಾರಿ ರೀ.
gimbal ಅಂದಿಲ್ಲ.
ಇವತ್ತು gimbal ತಮ್ಮ ಹಾಕೋದೈತಿ, ಏನು ಮಾಡ್ತಾರೆ? gimbal entry ಆಗೈತೆ ನಮ್ಮ ದೋಸ್ತ ಕಡೆ, 10,000 ರೂಪಾಯಿ gimbal. ರೋಡ್ ಇಲ್ಲಿ ಈ ಸೈಡ್ ಐತಂತ. ಹಾಂ ಏನ
ಸೀರಿಯಸ್.
ಎಡಿಟಾ?
ಹಾ.
ನಾ ಎಲ್ಲ ಲೈಕ್ ಕೊಟ್ಟಿರ್ತೇನೆ ಅಲ್ಲಿ. ಇಲ್ಲ, ನಾ ಲೈಕ್ ತೆಗಿಲ್ಲ, ಲೈಕ್ ತೆಗದನ್ನ ಎಲ್ಲ ಎಲ್ಲ ಪುಷ್ಟಿಗೆ ಲೈಕ್ ನಾ.
ಬಾ, ನೀ ಹೇಳ್ತೇನೆ ಬಸ್ ಬಾಲಿ.
ಇಲ್ಲ ಐತೆ ಬಾರಪ್ಪ, ಈ ಕಡೆ ಸಿಂಟ್ಯಾಕ್ಸ್ ಕಡೆ ಐತೆ.
ಹೋಗಿ ಬರ್ತಾನ ಬಾವ.
ಆ ಏಪಾ ಮತ್ತೆ ಮಾನಸಿಕ ಹಾಕೊಂಡ್ ಮಾಡ್ಲಿಪ್ಪ ನೀ ಏನ ಎಲ್ಲದ ನೀವ
ಇನ್ನ
ಬಾ ಚಂದು ಅವರೇ ಬಾ, ಸಿಂಟ್ಯಾಕ್ಸ್ ಇಲ್ಲೇ ಐತ್ ಬಾ.
ಚಂದನ ನಮಸ್ಕಾರ.
ನೋಡ್ರಿ
ನಾವು ಇರ್ಲಿ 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 ಮಗನ.
ಹೋಗ್ಬರ್ರಿ.
ಏನಾತು?
ಇತ್ತಾರ ಇದ ಇಲ್ಲಿ ಸಿಂಟ್ಯಾಕ್ಸ್ ಐತ್ಲ ರೀ, ಆ ಸೈಡ್ ಅನ್ನತ್ತಾರ ಮನೆ.
ಯೆಲ್ಲೋ ಕಲರ್ ಸಿಂಟ್ಯಾಕ್.
ಬರ್ರಿ ಹೋಗ್ ಬರ್ರಿ. ಈ ಥರ ಕರೆಕ್ಟ್ ಇರಲಿಪ್ಪ ಮತ್ತೆ
ಬರ್ರಿ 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 ಬರ್ರಿ. ಎಲ್ಲಾರ ಗಟ್ ಗಿಟ್ರನ್ನ ಬಿದ್ದಿರ್ ನೋಡ್ರಿ. ಸ್ವಲ್ಪ ಗಟ್ರಿ ಇಲ್ಲ ಅಂದ್ರೆ ನೀವು ಮಾಡ್ಕೊಂಡ್ ಬಿಡ್ರಿ.
ಗಟ್ರಿ ಇಲ್ಲ ಇಲ್ಲ. ಇದ ಸಿಂಟ್ಯಾಕ್ಸ್ ಮನಿ ಅಂದ್ರೆ ಗೈಸ, ಇದ ಮನಿ ಲಾಸ್ಟ್ನೇ ಚಾನ್ಸ್ ಹೇಳತನ ಇದನ್ನ. ಬೆಟ್ಟ ಆದಕ್ಕೋಲೆ ಸಿಗ್ತೇನ್ರಿ.
ಇದ
ಹಾಂ, ಇದ ಸಿಂಟ್ಯಾಕ್ಸ್.
ಶ್ರೇಯಸ.
ಬೆಟ್ಟ ಆದ್ಕೊಳ್ಳೆ ಸಿಗ್ತೇನ್ರಿ.
ಹಾ, ಎಸ್, ಇದ ಮನೆ.
ಇವ್ರ ಮಾತುಗಳೆಲ್ಲ ಇದ ಶೇ ಅದಾರ ಇವರೆಲ್ಲ. ಅದಕ್ಕೆ ಬೆಟ್ಟ ಹಾಕೊಳ್ಳೆ ಸಿಗ್ತೇನ್ರಿ.
ಏನು ಎಲ್ಲೋ ಸಿಂಟೆಕ್ಸ್ ಇದ?
ಬೆಟ್ಟ ಆದ್ಕೊಳ್ಳೆ ಸಿಗ್ತೇನ್ರಿ. ಎಲ್ಲರಿಗೂ ಬಾಯ್. ದೋಸ್ತ ಸಿಗ್ಲಿಲ್ಲ, ಅವ್ರ ದೋಸ್ತ ಎಲ್ಲ ಅಡ್ಡಾಡಕ್ ಹೋಗ್ಯಾನಂತ್ರಿ. ನೇಲ್ ರೀ, ಒಂದ್ ಜೋಡಿ ಬಂತ್ ಇವತ್ತು ಎಟ್ ಹೇಳ್ತಾನಲ್ಲ, ಒಳ್ಳೆ ಒಳ್ಳೆ ಅಡ್ಡಾಡ್ತಾ ಅಡ್ಡಾಡ್ತಾ. ಹಾಂ.
ಹಾ, ಅಡ್ಡಾಡೋದ ಜೀವನದಾಗ ಏನಿಲ್ಲ.
ಹಾಂ, ಇವ್ನ್ ಕರ್ತಕಿ ಅಡ್ಡಾಡೋದಾಗೈತೆ ನೋಡ್ರಿ. ಅವ್ನ ದೋಸ್ತ ಸಿಗುವಲ್ಲ, ಎಲ್ಲದಾನ ನೋಡ್ರಿ. ನಾ ಪತ್ತಾಗ್ಯಾನ. ಅವ ಸಿಕ್ ಮೇಲೆ ತೋರ್ಸನ್ ತೋರಿಪ್ಪ ಅವ್ನ ಹುಡುಗನ ಪಕ್ಕ ತೋರ್ಸನ ಹುಡುಗನ ಈಸ. ಮಾರೇ ಅಡ್ಡಾಡ ಅಡ್ಡಾಡ್ ಹಂಗ ಬೇಸರ ಆತ ಅವ್ನ. ಮಾರೇ ಹೋಗ್ಬರ್ರೆ, ಎಲ್ಲ ಹೊಂಟೇವಿ, ಹೋಗ್ಬರ್ರಿ. ಹೋದಾದ್ಗಳೇ ಸಿಗ್ತಾನ ನೀವು.
ವೈಟ್ ಇದ್ರದ್ದು ಕ್ಯಾರೆಕ್ಟರ್ ಅನ್ನ ಹೋದೈತ್ ನಂದು ಇದು.
ಹಾಂ. ಹಾಂ, ಮ್ಯಾಕ್ಸ್ ಅಲ್ಲ, ಮಸ್ತ್ ಐತೆ ಸ್ಟ್ರೇಂಜರ್ ಥಿಂಗ್ಸ್.
ಹಾ.
ಏನ್ ನಂಗೇನ್ ಗೊತ್ತಿಲ್ಲ, ಯಾವಾಗ ಮನ್ಯಾಗ ಸ್ವಲ್ಪ ಕೆಲ್ಸ ಇದ್ದು ಒಳ್ಳೆ.
ಹೋಗ್ಬರ್ರಿ. ಇಷ್ಟಾಯ್ತು. ನೀವು ಹೊಂಟ ನೋಡ್ರಿ. ಇಲ್ರಿ, ರಾಮದುರ್ಗ ಏನ್ರಿ
ಅಯ್ಯೋ, ನೀನ್ ನೋಡ.
ಅಲ್ಲಿ ಹೇಳ ಲಾಗ್ದಾಗ.
ತಾನೇ ತಾನೇ ತಂದಾನೆ ತಾನೇ ತಾನೇ ತಂದಾನೆ ತಾನೇ ತಾನೇ ತಂದಾನೆ ತಾನೇ ತಾನೇ.
ಎರಡು ಸಾತ್ ಹೇಳ. ಅವ್ರ ಮನಿ ರೀದ, ಅವ್ರ ಮನಿ ರೀದ ಅಂತ ಮೂರ್ ಮನಿ ಅಡ್ಡಾಡ್ಸಿದೆ. ಅವ ದೋಸ್ತ ಸಿಗ್ಲಿಲ್ಲ.
ಏ, ಇಲ್ಲಿ ಅವ್ನ್ ಹೋಗ್ಯಾನ.
ಹಾ, ಇವ ಕಡ್ತಕಿ.
ಹೇಳಿ ಬಿಡಿ ಬಾ. ಮತ್ತ ಆರಾಮಿಲ್ಲ ಅಂದಿಲ್ಲ, ರಾಮದುರ್ಗಕ್ಕೆ ಎದಕ್ಕೆ ಅವನ?
ಏ ಮಗನ, ನಕ್ರ ಬಾ, ಲಾಸ್ಟಿಗೆ ನಗ್ತಾರಲ್ಲ ಜನ.
ಅಲ್ಲ ಅಲ್ಲ, ಓಕೆ. ಅಲ್ಲ, ರಾಮದುರ್ಗಕ್ಕೆ ಆರಾಮಿಲ್ಲ ಅದಕ್ಕೆ ಎದಕ್ಕೆ ಹೋಗ್ಯಾನ?
ಹಾ, ಆರಾಮಿಲ್ಲ ಅಂದೆ.
ಅದ ಟೂರ್ ಏನಂತ ಮತ್ತ ಇವನ್ ಸಂಟ.
ಅಯ್ಯೋ, ಆರಾಮಿಲ್ಲ ಅಂದಿದ್ ಪೂರ. ಗೈಸ್, ಆರಾಮಿಲ್ಲ ಅಂತ ಒಂದು ದೋಸ್ತಗ ಆರಾಮಿಲ್ಲ ಟೂರ್ ಏನ್ರಿ. ಮತ್ತೆ ಇದ ರೋಡ್ದಾಗ ರಜ್ಜ ಐತಿ, ಸಿಮೆಂಟ್ ಇಲ್ಲಿ ನೋಡ್ರಿ, ಮಸ್ತ್ ಮಾಡ್ಯಾರಲ್ಲ, ಅರ್ಧಂಬರ್ಧ ಸಿಮೆಂಟ್ ಹಾಕಿ.
ಈಗಲ್ಲ ನಮ್ದಕ್ಕೆ ಟೂರಿಗೆ ಹೋಗಿದ್ದಾರೆ.
ಹೋಗೊಂಬರ್ದೇವ್ರ ಮತ್ ಹೋದಾಗ ಸಿಗ್ತಾನೆ ನಿಮ್ಗೆ.
ಅದೇಪ್ಪ, ಹಾ, ಈಗ ಏನ್ ನೋಡ್ತೇನಂದ್ರಪ್ಪ ನೋಡೋಣ.
ಎಷ್ಟು ಸರ್? ನಾ ಐದನೇ ಸಹ ಇರೋದು, ನಾಲ್ಕನೇ ಸಹ ಇರೋದು.
ಲೇಟ್ ಆಗು ಬನ್ನಿ ಇವತ್ತು, ಆರಾಮಾಗಿ. ಹಂಗೆ ನಾಳೆ ಹೆಂಗಾರ ಬ್ಯಾ.
ತೇಜ ಅಂತ ಅವ್ನು ಓಡಾಡ್ಸೋ ಆತ ನೋಡ್ರಿ ಫುಲ್ ಅವ್ನು. ಗ್ರೌಂಡ್ದಾಗ ಗ್ರೌಂಡಿಗೆ ಬಂದಿದ್ವಿ ಈಗ ಜಸ್ಟ್ ನೋಡ್ರಿ ಅದು. ಅವ ಓಡ ಓಡ. ಏ ಆಮೆ ಹೊಟ್ಟಿ ಕರಗಿಸ್ಲೇನಿ ಆಮೆ. ಎಸ್, ಕುಂದ್ರಂಬರಿ, ಅವ ಬೇಟ ಆಗತ್ತಾರ, ಮಾತಾಡ್ಸೊಂಬರ.
ಏ ಹಾಯ್, ಲಾಕ್ದಾಗ ಹೋಗ್ಬೇಡ.
ಹಾಯ್. ಹಾ, ಏ
ऐसे में बड़ा सख्त लौंडा हूं।
ಕೂದ್ಲ ಏನ್ಬಿಟ್ಟಿ? ಓ, ಕಟ್ಬಿಟ್ಟಿಲ್ಲ ಕೂದ್ಲ.
ಕೆಟ್ಟ ಕೆಟ್ಟ ಬಿಟ್ಟಾನವ ಸುಳ ಮಗ.
ಓ,
ಇನ್ನ ಬಾಳ್ ಬಿಡ್ತಾನಪ್ಪ ಅವ. ಇನ್ನ ಬಾಳ್ ಬಿಡ್ತಾನ.
ಟಾಕ್ಸಿಕ್ ಟೀಸರ್ ನೋಡತನ್ರಿ ಹುಡುಗಗ.
ನೋಡಲ್ಲ, ಅಲ್ಲಿ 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 ನೋಡಲ್ಲ, ಅನ್ನ ಹೋತೈತದ.
ಟಾಕ್ಸಿಕ್ ಟೀಸರ್ ಬಂದೈತಂತ ಗೊತ್ತಿಲ್ಲ, ಇನ್ನ ಗೊತ್ತಿಲ್ಲ. ಇನ್ನು ಮಾರ್ಚ್ ಬರ್ತದ, ಟೀಸರ್ ಮಾರ್ಚ್ ಬರ್ತದ. ಈಗ ನೋಡತನ್ರಿ ಟೀಸರ್. ನಾಳೆ ತಕ್ಕೊಟ್ಟು ಟೀಸರ್ ಬಂದೈತಪ್ಪ ನೋಡ್ಪ ಅಂತೇಳಿ. ಟೀಸರ್ ಮಾತ್ರ ಬೆಂಕಿ ಐತಿ, ಅನಾಹುತ.
ಸುಮರ್ ಸುಮರ್ ಏ ಸುಮರ್ಲೆ.
ಡ್ಯಾಡಿಸು ಮಸ್ತ್ ಐತಿ. ಈಗ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಮತ್ತು ಪ್ಲೇಟ್ ಅದು ಒಂದು ನೋಡ.
ಏನಂದ್ರ
ಟೀಸರ್ ನೋಡತನ್ರಿ, ಹೆಂಗ್ 10 ಲಕ್ಷ ಕೊಟ್ಟು ನೋಡತನ್ ನೋಡ್ರಿ ಟೀಸರ್.
ನಂದಿಷ್ಟ.
ಟೀಸರ್ ನೋಡ್ರಿ, 8 ಲಕ್ಷ ಕೊಟ್ಟು ನೋಡತ್ತ ನೋಡೋದು ಟೀಸರ್ 1 ಲಕ್ಷ ಕೊಟ್ಟು. ಟ್ರೇಲರ್ ಹೆಂಗೈತೆ?
ಚೆನ್ನಾಗೈತೆ, ಮಸ್ತ್.
ಹಾ, ಮಸ್ತ್ ಐತಿ, ಬೆಂಕಿ ಐತ್ಲ ಟ್ರೇಲರ್. ಟೀಸರ್ ಅದ, ಟೀಸರ್ ಹೆಂಗೈತ್ಲೆ ಟೀಸರ್?
ಮಸ್ತ್.
ಬೆಂಕಿ.
ಕಿತ್ತ
ಏ ಅದಕ್ಕೆ ಮೂವಿಗೆ ಹೋಗ್ಬೇಕು.
ಮೂವಿಗೆ ಹೋಗ್ಬೇಕಲೆ, ಮೂವಿಗೆ ಹೋಗ್ಬೇಕು.
ಹೋಗ್ಬೇಕು ಪಕ್ಕ ಗೈಸ್, ಪಕ್ಕ ಹೋಗೊಂಡ್ರಿ ಮೂವಿಗೆ.
ಹೋಗ್ಬೇಕಲ್ಲೇ. ಅವ್ರನ್ನೂ ಕರಿ.
ಅಷ್ಟ್ರು ಹೋಗೋಣ. ಈಗ ಯಾರ್ಯಾರು ಕುಂತಿದ್ವಲ್ಲ ಅಲ್ಲಿ,
ಅಷ್ಟು ಬರ್ರಿ.
ಹಾ, ನಾವು ಬರಂಗಿಲ್ಲ.
ಇನ್ನ ಯಾರ್ಯಾರು ಬಂದಿಲ್ಲಲ್ಲ ಬರ್ತಾರ.
ಡೆವಿಲ್ಗಂತೆ ಹೋಗಾಗಿಲ್ಲ, ಟೈಮ್ ಸಿಗ್ಲಿಲ್ಲ ಡೆವಿಲ್ಗಂತೆ, ಇದಕ್ಕಂತೆ ಪಕ್ಕ
ಕನ್ನಡ ಫಿಲಮ್ಗೆ ಆದ್ರೂ ಬರ್ತಾರ.
ಬಂದ್ರ
ಹೋಗೋಣ್ರಿ.
ನಮ್ ಕರೀದ್ ನಮ್ ಕೆಲ್ಸ, ಕರೀದು ನಮ್ ಕೆಲ್ಸ ಅಷ್ಟ.
ಉಟ್ರನ ಉಟ್ರ ಉಟ್ರ ಯಾರು ಉಟ್ರನ ಯಾರು.
ಹಾ
ಈಗ ಹೆಂಗಿದ್ರು ಕರೆದ್ರ ಬಂದ್ರ ಅವತ್ತು ನೋಡೋಣ.
ಆಯ್ತು, ಯಾವಾಗ ಬರ್ತದ ಅದ?
ಆಯ್ತು. ಹಾ, ಮಾರ್ಚ್ 19.
19ಕ್ಕೂ ಫಸ್ಟ್ ಡೇ ಫಸ್ಟ್ ಶೋನೇ ಹೋಗೋಣ. ಫಸ್ಟ್ ಡೇ ಫಸ್ಟ್ ಶೋನೇ ಹೋಗೋಣ.
ಫಸ್ಟ್ ಡೇ ಫಸ್ಟ್ ಸಿಕ್ಕ ಟಿಕೆಟ್ ಈಗ ಸಿಗುದೇ ಇಲ್ಲ ನಿನಗ.
ಯಾರಿಗೆ ಸಿಗಂಗಿಲ್ಲ. ಅಟ್ರಿ ಅಟ್ರಿ
ಹಾ, ಫಿಕ್ಸ್ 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 ಬರ್ತೇವೆ, ನೀನೇ ಬುಕ್ ಮಾಡುದು Guys.
ಮೂರು.
First day first show ಅಂತ ಬುಕ್ ಮಾಡ್ತಾನಂತ ನೋಡ್ರಿ, ನೆನ್ಪಿಟ್ಕೋರೆ. ಮತ್ತ ಇವ ಬುಕ್ ಮಾಡ್ತಾನ ಅವಾಗ ಒಂದೇ ಶೋ.
ಬರ್ಲಪ್ಪ, ನೀವು ಬರ್ತಾನಂದ್ರೆ ಪ್ರೀಮಿಯರ್ ಶೋ ಹೋಗೋಣ.
ಹಾ, ಫಿಕ್ಸ್. ಹಾ, ಬರ್ತೇವೆ.
ಪ್ರೀಮಿಯರ್ ಶೋ ಅಂದ್ರೆ ಏನ್ ಹೇಳ, ಈಗ ನಾಳೆ ಪಿಕ್ಚರ್ ಬಿಡ್ತಾರ ಅಂದ್ರೆ ಇವತ್ತ ಒಂದ್ ಶೋ ಬಿಟ್ಟಿರ್ತಾರ, ಮತ್ತೆ ಇವತ್ತೊಂದ್ ದಿನ
Okay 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 okay.
ಹಾ, ಆಯ್ತು, ತಗೊಂತು. ಡನ್.
ನೀವು ಬರ್ತಾನ ಅಟ್ಟ ಬುಕ್ ಮಾಡ್ತೇನೆ.
ಬರತ್ತೇವ, ಬರ್ತೇವೆ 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 ಬರ್ತೇವೆ,
ನೀವು ಹಡಿಸಿದ್ರಿ.
Fix ನಾ ಬರ್ತೇನೆ, ನಾ ಫಿಕ್ಸ್ ನಂದು.
ಫಿಕ್ಸ್ ಬರ್ತೇವೆ, ಫಿಕ್ಸ್ ಬರ್ತೇವೆ. ಅಡುಗೆ ಬಂದೈತಿ ನೋಡ್ರಿ.
ಹಾ ಸರಿ ಸರಿ, thanks ಅಣ್ಣ.
ಆಯ್ತು ರೀ, ತಿಂದಾದ ಕೂಡ ಸಿಗ್ತೇವೆ ನೀವು.
ಮತ್ತೆ
ಮಸ್ತ್ ಇರ್ತೈತಿ ಈಗ
ಹಾ ಅಣ್ಣ, ಪ್ಲೇಟ್
ಹಾ, ನಾವು
ನೋಡಿ. ಚಿಕನ್ ಕೊಲ್ಹಾಪುರಿ, ಬಟರ್ ನಾನು, ರೊಟ್ಟಿ ಮತ್ತು ಇದು ಅನ್ನಂಗ ಅಡಿಗೆ.
ಆ PVR.
ಏನು ತೊಂದರೆ ಇಲ್ಲ, ಏನು ತೊಂದರೆ?
ಕಾಜು ಪನೀರ್.
ಕಾಜು ಪನ್ನೀರ್ ರೀ. ತಿನ್ನೋಣ್ರಿ ಪದ್ಧತಿ. ಈಗ ಬ್ಯಾಟಿಂಗ್ ಮಾಡಾದ ಕೂಡ ಸಿಗ್ತೇನೆ ನಿಮಗೆ ಮನೆ ಹೋಗುವಾಗ.
ಬ್ಯಾಟಿಂಗ್ ಮಾಡೋಣ.
ಅವ್ರು ಫೋನ್ದಾಗ ಬಿಜಿ ಅದಾರ ಅವ್ರು, ತಿನ್ನೋದು ಬಿಟ್ಟು. ಅವ್ನು ಸ್ನ್ಯಾಪ್ದವ
ಏನ ಏನ ಏನ
ಸ್ನ್ಯಾಪ್ದವ. ಇವ್ರನ್ ಮನೆ ಹೋಗಿ ಮಕ್ಕೊಂಡ್ ಬಿಡ್ತೇವ್ರಿ ಎಲ್ಲಾರು.
ಹೆಂಗೆ ಹೇಳ್ತಲ್ಲ ಅದನ್ನ ಹೇಳ್ತೀನಿ ನೀನು.
ಇನ್ನ ಎಲ್ಲಾರು ಮನೆ ಹೋಗಿ ಮಕ್ಕೊಂಡ್ ಆದ್ಕೂಲೆ,
ಹ್ಮ್ ಪೂರ್ಣಿಮಾ ಪ್ರಗತಿ ಎಲ್ಲ ಹೇಳ್ದ.
ಎಲ್ಲ ಮಕ್ಕೊಂಡ್ ಆದ್ಕೂಲೆ ಇನ್ನ ನಾಳೆ ಸಿಗ್ತೇನೆ ರೀ.
ಗಾಡಿ.
ನಾಳೆ ಸಿಗ್ತೇನೆ ರೀ, ಆರಾಮ್ಸೆ ನಾಳೆ ಸಿಗ್ತೇನೆ. ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗೈತೆ ಅನಿಸ್ತಾನೆ ದೋಸ್ತ.
ನಿನ್ನ ಅವ್ನ್ ನಾ ಬಾ ಹೇಳ್ಬೇಕ.
ಹಾಂ, ಅದ ನೀವು
ಹೆಂಗ
ಹಲೋ
ಹೇಳಂತ್ಲೆ, ನೀವು
ಹೆಂಗ
ಗೈಸ್,
ಹೇಳಂತ್ಲೆ ಈಗ.
ಹೇಳ್ತೀನಿ?
ಬಾಯ್ ಬಾಯ್, ನಾಳೆ ಸಿಗೋಣ ಮತ್ತೆ.
ಏ ಅಲ್ಲಲ್ಲ, ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗೈತೆ ಅನಿಸ್ತಾನೆ. ಇವ ಟಾಟಾ ಬಾಯ್ ಹೇಳ್ತಾರೆ ನೋಡ್ರಿ ಇವತ್ತ. ಎಲ್ಲಾರು ಲೈಕ್.
ಸರಕ ಪರ ಸರಕ ಸಪ್ ಸಬ ಸಕ ಸಕ ಸರಪ ಏನೋ ಒಂದ್ ಮಾಡ್ರಿ.
ಹಾಂ, ನೀ ಅನ್ಲೇ ಏನೋ ಅಂತಿಲ್ಲ ಅದನ್ನ ಅಣ್ಣ.
ಹ್ಮ್ ನೀನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲವ್ ಮಾಡಿ, ಲೈಕ್ ಮಾಡಿ.
ಸಬ್ಸ್ಕ್ರೈಬ್ ಅಂತ ಹೇಳ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರ. ಹ್ಞೂ ಆಯ್ತು ರೀ, ಎಲ್ಲರಿಗೂ
ಸಮಯ ಸಿಕ್ಕರೆ ಕಾಲ್ ಕಾಲ್ ಮೇಲೆ ಬಡ್ದು ಬಿಡಿ.
ಎಲ್ಲಾರು ಇವತ್ತಿನ ಬ್ಲಾಗ್ ಲೈಕ್ ಆಗೈತೆ ಅಂತ ತಿಳ್ಕೊತಾನೆ ನಾರ್ಮಲಾಗೆ.
ನೀವೆಲ್ಲಾರ ರೋಡ್ ಗೀಟ ಸಿಕ್ತಂದ್ರೆ ಬಡ್ದು ಬಿಡ್ರಿ.
ಎಲ್ಲರಿಗೂ ಜಗತ್ತಿನ ಮಂದಿಗೆ ಟಾಟಾ ಬಾಯ್ ಬಾಯ್, ಮತ್ತೆ ನಾಳೆ ಸಿಗೋಣ.